Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಲಕ್ಷ್ಮೀ ದೇವಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಲಕ್ಷ್ಮಿ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ತೆ
ಲಕ್ಷ್ಮಿ ಅವರೇ, ಎಲ್ಲಿಂದ ಬಂದಿರೋದು?
ಮೇಡಮ್, ಬ್ಯಾಂಗ್ಳೂರಿಂದ ನಾಗಶೆಟ್ಟಿಹಳ್ಳಿಯಿಂದ.
ನಾಗಶೆಟ್ಟಿಹಳ್ಳಿನಾ? ಓಕೆ. ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ಮೇಡಮ್, ಈರುಳ್ಳಿ ಅನ್ನ ಮಾಡ್ತಾಯಿದ್ದೀನಿ.
ಈರುಳ್ಳಿ ಅನ್ನನಾ?
ಹ್ಞೂ.
ಓಕೆ. ಈರುಳ್ಳಿ ಅನ್ನಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಈರುಳ್ಳಿ, ಪುದೀನ, ಬೆಳ್ಳುಳ್ಳಿ, ಟೊಮೊಟೊ, ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಚಕ್ಕೆ ಲವಂಗ, ಪಲಾವ್ ಐಟಮ್, ಉಪ್ಪು, ಅಕ್ಕಿ.
ಅಕ್ಕಿ ಅಲ್ವಾ, ಅದೇ ಮೇನ್ ಪದಾರ್ಥ ಅದರಲ್ಲಿ ಅಲ್ವಾ?
ಹ್ಞೂ, ಅಕ್ಕಿ ನೀರು ಸಾರು.
ಓಕೆ, ಈಗ ಶುರು ಮಾಡೋಣಲ್ಲ.
ಹಾಂ ಮೇಡಮ್, ಮಿಕ್ಸಿ ಕೊಡಿ ಮೇಡಮ್, ಮಿಕ್ಸಿ ಜಾರ್.
ಏನು ಬೇಕು ನಿಮ್ಗೆ ಇವಾಗ? ಮಿಕ್ಸಿ ಜಾರಾ? ಓಕೆ. ಏನು ಹಾಕೋತೀರ ಅದಕ್ಕೆ?
ಚಕ್ಕೆ ಲವಂಗ.
ಸ್ವಲ್ಪ ಸ್ವಲ್ಪ ಸಾಕಾ? ಇಷ್ಟೇನಾ ಪರಿಮಳಕ್ಕೆ?
ಹ್ಞೂ, ಸಾಕು.
ಹ್ಞೂ. ಮತ್ತು
ಶುಂಠಿ ಕೊಡಿ,
ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಕ್ತೀರಾ?
ಬೆಳ್ಳುಳ್ಳಿ ಕೊಡಿ.
ಅಂದರೆ ಇದು ನೋಡಿದಾಗ ಅನಿಸುತ್ತೆ ಸ್ವಲ್ಪ ಸಾಧಾರಣ ಪಲಾವ್ ಥರ ಅನ್ನಿಸ್ತಾ ಇದೆ, ಅದೇ ಥರನಾ ಈ ಪದಾರ್ಥಗಳು ಹಾಕೋದು?
ಹಾಂ, ಪಲಾವ್ ಟೈಪ್. ಹಾಂ, ಹೌದು ಮೇಡಮ್.
ಹ್ಞೂ ಹ್ಞೂ.
ಅದಕ್ಕೆಲ್ಲ ತರಕಾರಿ ಹಾಕ್ತೀವಿ, ಇದಕ್ಕೆ ತರಕಾರಿ ಹಾಕಲ್ಲ.
ತರಕಾರಿ ಹಾಕೋದಿಲ್ಲ. ಓಕೆ.
ಪುದೀನ ಕೊಡಿ.
ಪುದೀನ ಒಂಥರ ಘಮ್ ಅಂತ ಪರಿಮಳ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೇದಲ್ವಾ?
ಹೌದು, ಒಳ್ಳೆಯದು.
ಹ್ಞೂ ಹ್ಞೂ.
ಹಸಿಮೆಣ್ಸಿನ್ಕಾಯಿ. ಹ್ಞೂ, ಅಷ್ಟು.
ಹಸಿಮೆಣಸು ಅಷ್ಟೇನಾ?
ಹ್ಞೂ,
ಮತ್ತು ಇದೆಲ್ಲ ಮತ್ತೆ ಹಾಕೋದಾ?
ಇದು ಎಣ್ಣೆಗೆ ಹಾಕ್ಕೊಳ್ಳೋಣ, ಒಗ್ಗರಣೆಗೆ.
ಅಷ್ಟೇ. ಇದು ಮಿಕ್ಸಿಗೆ ಹಾಕಬೇಕಂತ ಇಲ್ಲ, ಇದು ಮಿಕ್ಸ್ ಮಾ ಮಿಕ್ಸಿಗೆ ಹಾಕೊಡ್ಲಾ?
ಹೌದು, ಮಿಕ್ಸಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ. ಸಾಕಾ?
ಸಾಕಾಗುತ್ತೆ, ಸಾಕು ಮೇಡಮ್.
ಆಗಿದೆಯಾ? ಓಕೆ. ಸೊ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿದ್ದೀವಿ. ಇನ್ನೇನು ಮಾಡೋದು?
ಕುಕ್ಕರ್ ಕೊಡಿ ಮೇಡಮ್.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ, ಹಚ್ಕೊಂಡು. ಹ್ಞೂ,
ಏನು ಬೇಕು ಅದಕ್ಕೆ?
ಎಣ್ಣೆ ಕೊಡಿ.
ಮತ್ತು ಲಕ್ಷ್ಮಿಯವರೇ, ಸ್ವಂತ ಊರು ಬೆಂಗಳೂರೇನಾ ನಿಮ್ಮದು?
ಹಾಂ ಮೇಡಮ್ಮು, ಅತ್ತೆ ಮನೆ ಬೆಂಗಳೂರು, ತಾಯಿ ಮನೆ ಬಂದು ಬಂಗಾರಪೇಟೆ ಹತ್ರ ಬೂದಿಕೋಟೆ.
ಹ್ಞೂ ಹ್ಞೂ ಹ್ಞೂ. ತಾಯಿ ಮನೆಯಲ್ಲಿ ಎಲ್ಲಿ ಅದು?
ಬಂಗಾರಪೇಟೆ ಹತ್ರ ಬೂದಿಕೋಟೆ,
ಹೌದಾ, ಓಕೆ ಓಕೆ. ಇದು ಪಲಾವ್ ಅಂದರೆ ಈರುಳ್ಳಿ ಅನ್ನ ಅಂದ್ರಲ್ಲ, ಇದು ಎಲ್ಲಿದಿದು? ಕರ್ನಾಟಕ ಶೈಲಿನೇನಾ, ಯಾವ ಕಡೆದಿದು?
ಕರ್ನಾಟಕದ.
ಹೌದಾ, ಹ್ಞೂ ಹ್ಞೂ ಹ್ಞೂ. ಮತ್ತೆ ಮನೇಲಿ ಯಾರೆಲ್ಲ ಇದ್ದಾರೆ? ಎಣ್ಣೆ ಕಾಯ್ಬೇಕಾ ಸ್ವಲ್ಪ?
ಮನೇಲಿ ಹ್ಞೂ ಕಾಯಬೇಕು.
ಯಾರೆಲ್ಲ ಇದ್ದಾರೆ ಮನೇಲಿ?
ಅತ್ತೆ ಮಾವ ಇದ್ದರು, ಮಾವ ಮೂರು ವರ್ಷ ಆಯಿತು ತೀರ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಯಜಮಾನ್ರು, ಇಬ್ಬರು ಮಕ್ಕಳು.
ಹೌದಾ, ಓಕೆ. ಇನ್ನೇನು ಹಾಕ್ತೀರಾ ಅದಕ್ಕೆ?
ಈರುಳ್ಳಿ ಕೊಡಿ ಮೇಡಮ್. ಸಾರಿ, ಇದು ಪಲಾವ್ ಐಟಮ್.
ಹಾಂ, ಇದು ಐಟಮ್ಸ್ ಫಸ್ಟ್ ಹಾಕ್ಕೊಂಡು ಹುರಿದ ಮೇಲೆ ಈರುಳ್ಳಿ ಹಾಕ್ಕೊಳ್ಳೋದಾ?
ಹಾಂ ಹಾಂ ಹ್ಞೂ,
ಓಕೆ ಓಕೆ, ಸರಿ.
ಇದಿವಾಗ ಬೇರೆ ಏನಾದರೂ ತರಕಾರಿ ಹಾಕ್ಬಿಟ್ರೆ ಪಲಾವ ಇದು?
ಹಾಂ ಮೇಡಮ್, ಇದು ಬಂದು ಪಲಾವ್ಗೆ ಆದರೆ ಮಸಾಲೆ, ಧನಿಯಾ ಪುಡಿ, ಖಾರ ಪುಡಿ ಎಲ್ಲ ಆಗುತ್ತೆ.
ಅದು ಸಿಂಪಲ್ ಆಗಿ ಇವಾಗ. ಹಾಂ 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 ಓಕೆ, ಧನಿಯಾ ಪುಡಿ ಎಲ್ಲ ಹಾಕಿ ಮತ್ತೆ ತರಕಾರಿ ಹಾಕಿದ್ರೆ ಓಕೆ, ಸಿಂಪಲ್ ಆಗಿ ಮಾಡುವಂಥದ್ದು.
ಇದಕ್ಕೆ ಅದೆಲ್ಲ ಹಾಕಲ್ಲ, ಮಸಾಲೆ ಏನಿಲ್ಲ, ಬರೀ ಇಷ್ಟೇ ಸಿಂಪಲ್ಲಾಗಿ ರೈಸ್ ಮಾಡಿಕೊಂಡು ಅದಕ್ಕೆ ಬೇರೆ ಗೊಜ್ಜು, ಚಟ್ನಿ ಏನು ಬೇಕಾದರೂ ಮಾಡ್ಬೋದು.
ಹ್ಞೂ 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 ಮಾಡ್ಕೋಬೋದು. ಓಕೆ ಓಕೆ. ಮತ್ತು ತುಂಬ ಟೈಮ್ ಇಲ್ಲ ಅಂದಾಗ I think ಈಗ ಬರೇ ನಾನು ನೋಡುವಾಗ ತರಕಾರಿ ಏನಿಲ್ಲ, ಈರುಳ್ಳಿ ಟೊಮೆಟೊ ಅಷ್ಟೇ.
ಹಾಂ, ಬೇಗ ಆಗುತ್ತೆ. ಹಾಂ,
ಈಗ ಈರುಳ್ಳಿ ಹಾಕೊಳ್ಳೋದಾ?
ಈರುಳ್ಳಿ ಕೊಡಿ.
ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕಾ?
ಹಾಂ ಮೇಡಮ್.
ಈರುಳ್ಳಿ ಅನ್ನ ಅಂತ ಹೇಳಿದ್ರಲ್ಲ, ಮೇನ್ ಆಗಿದ್ದು ಈರುಳ್ಳಿನೇ.
ಹಾಂ, ಈರುಳ್ಳಿ ಹೌದು.
ಹ್ಞೂ ಹ್ಞೂ ಹುರಿಬೇಕಾ ಚೆನ್ನಾಗಿ ಈರುಳ್ಳಿಗೆ?
ಹಾಂ ಮೇಡಮ್.
ಈರುಳ್ಳಿ ಚೆನ್ನಾಗಿ ಹುರಿದಿದ್ಯಾ?
ಹಾಂ ಮೇಡಮ್, ಆಗಿದೆ.
ಇನ್ನೇನು ಹಾಕೋದು?
ಪೇಸ್ಟ್ ಕೊಡಿ ಮೇಡಮ್, ಈರುಳ್ಳಿ ಅಷ್ಟು.
ಮಿಕ್ಸಿ ಮಾಡ್ಕೊಂಡ್ವಲ್ಲ ಅದಾ?
ಹ್ಞೂ ಹ್ಞೂ.
Okay okay. ಮತ್ತು ಮಕ್ಕಳು ಎಷ್ಟು ದೊಡ್ಡವರು, ಏನು ಮಾಡ್ತಾ ಇದ್ದಾರೆ?
ದೊಡ್ಡ ಮಗ ಬಂದು ಹದಿನೇಳು ವರ್ಷ, ಸೆಕೆಂಡ್ ಇಯರ್ ಮುಗ್ದಿದೆ.
ಹ್ಞೂ ಹ್ಞೂ ಓಕೆ.
ಚಿಕ್ಕ ಮಗ ಬಂದು ಹನ್ನೆರಡು ವರ್ಷ, ಎಂಟನೇ ಕ್ಲಾಸ್ ಓದ್ತಿದೆ.
ಹ್ಞೂ ಹ್ಞೂ ಓಕೆ ಓಕೆ. ಮನೆಯವ್ರು ಏನು ಮಾಡ್ತಾ ಇದ್ದಾರೆ?
ಮನೇಲಿ ಯಜಮಾನ್ರು ಕ್ಯಾಮ್ರಾಮನ್ ಅವರು.
ಹೌದಾ? ಓಕೆ. ನೀರು ಬೇಕಾ ಏನಾದರೂ ಇದಕ್ಕೆ?
ಇಲ್ಲ, ಇವಾಗಲೇ ಬೇಡ.
ಬೇಡವಾ? ಸಾಕಾ? ಅದು ಸ್ವಲ್ಪ ಹುರಿಬೇಕಾ?
ಹಾಂ ಮೇಡಮ್.
ಹ್ಞೂ ಹ್ಞೂ ಆಗಿದೆಯಾ? ಗಮ್ ಅಂತ ಪರಿಮಳ ಬರ್ತಾ ಇದೆ ಮಸಾಲೆ ಹಾಕಿದ ಮೇಲೆ.
ಹಾಂ ಮೇಡಮ್. ಹಾಂ, ಹ್ಞೂ, ಟೊಮೊಟೊ ಕೊಡಿ
ಇನ್ನೇನು? ಮತ್ತೆ ನೀವೇನು ಮಾಡ್ತಾ ಇದ್ದೀರಾ?
ಮೇಡಮ್. ನಾನು ಗಂದಿಗೆ ಅಂಗಡಿ ಇಟ್ಟಿದ್ದ ಇಟ್ಕೊಂಡಿದ್ದೀವಿ, ಅಂಗಡೀಲಿ ಇರ್ತೀನಿ.
ಹೌದಾ, ಅಂಗಡಿಯಲ್ಲಿ ಇರ್ತೀರಾ?
ಹ್ಞೂ ಹಾಂ ಮೇಡಮ್, ನಾನೇ ನೋಡ್ಕೊಂಡು.
ನೀವೇ ನೋಡ್ಕೊಳ್ಳೋದಾ? ಹೌದಾ, ಓಕೆ. ಎಲ್ಲಿದೆ ಅಂಗಡಿ, ಯಾವ ಏರಿಯಾದಲ್ಲಿ?
ನಾಗಶೆಟ್ಟಳ್ಳಿಯಲ್ಲೇ ಇದೆ, ಮನೆ ಹತ್ರನೇ ಇದೆ.
ಹಾಂ, ಮನೆ ಹತ್ರನೇನಾ? ಹ್ಞೂ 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 ಸೊ ಹೇಗೆ ಅಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಇರುತ್ತಾ ಅಂಗಡಿ?
ಹಾಂ ಮೇಡಮ್, ಬೆಳಗ್ಗೆ ಒಂಬತ್ತರಿಂದ ನೈಟ್ ಒಂಬತ್ತರವರೆಗೆ.
ಹೌದಾ?
ಹ್ಞೂ,
ಹೇಗೆ ಮ್ಯಾನೇಜ್ ಮಾಡ್ತೀರಾ ಮಕ್ಕಳು ಅಡುಗೆ ಎಲ್ಲ ಬೇಗ ಮುಗಿಸ್ಬಿಟ್ಟು ಹೋಗೋದಾ?
ಬೇಗ ಮುಗಿಸ್ಕೊಳ್ತೀನಿ, ಹೋಗ್ತೀನಿ.
ಹೌದಾ?
ಮಕ್ಕಳು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಯಜಮಾನ್ರು ಹೆಲ್ಪ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ ಓಕೆ. ಯಾಕಂದರೆ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಅಂದರೆ ಎಲ್ಲ ಕೆಲಸಗಳು ಮುಗ್ದಿರಬೇಕು.
ಹಾಂ ಹೌದು, ಎರಡು ಅಂಗಡಿ ಇದೆ.
ಹ್ಞೂ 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 ಹ್ಞೂ
ಅತ್ತೆ ಒಂದು ಅಂಗಡೀಲಿ ಇರ್ತಾರೆ, ನಾನೊಂದು ಅಂಗಡೀಲಿ.
ಓಕೆ ಓಕೆ. ಹ್ಞೂ ಹ್ಞೂ ಸೊ ಅಡುಗೆ ಎಲ್ಲ ಮಾಡೋದು ನೀವೇನಾ ಮನೇಲಿ?
ಹಾಂ ಮೇಡಮ್, ನಾನು ಮಾಡ್ತೀನಿ, ಅತ್ತೆಯವರು ಮಾಡ್ತಾರೆ, ಅತ್ತೆನೂ ಮಾಡ್ತಾರೆ, ಇಬ್ಬರು ಮಾಡ್ತಾರೆ.
ಹ್ಞೂ, ಅತ್ತೆನೂ ಮಾಡ್ತಾರೆ. ಸೊ ಇಬ್ಬರು ಸೇರಿಕೊಂಡು ಹ್ಞೂ ಮಧ್ಯಾಹ್ನಕ್ಕೆ
ಬೆಳಗ್ಗೆ ಟಿಫನ್ ನಂದು, ನೈಟ್ ಅಡುಗೆ ಅತ್ತೆ.
ಹಾಂ, ಓಕೆ, ಶೇರಿಂಗ್ ಆಗಿ ಅಲ್ವಾ?
ಶೇರಿಂಗ್ ಏನಿಲ್ಲ, ಅವ್ರಿಗೂ ಅವ್ರ ಇಷ್ಟ. ಜಾಸ್ತಿ ಅಡುಗೆ ನೈಟ್ ಅವರೇ ಮಾಡ್ತಾರೆ.
ಅವರೇ ಮಾಡ್ತಾರೆ. ಹಾಂ, ನೀವು ಇರ್ತೀರಾ ತುಂಬ ಹೊತ್ತು ಅಂಗಡಿಯಲ್ಲಿ ಇರ್ತೀರಾ?
ಹಾಂ, ಅತ್ತೆ ಬೆಳಗ್ಗೆ ಬೇಗ ಬರ್ತಾರೆ, ನಾನು ನೈಟ್ ಲೇಟಾಗಿ ನಾನು ಹೋಗ್ತೀನಿ ಮನೆಗೆ.
ಹ್ಞೂ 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 ಓಕೆ ಓಕೆ, ಸರಿ. ಎಲ್ಲ ಮಸಾಲೆ ಹಾಕ್ಕೊಂಡಿದ್ದೀರಾ, ಇನ್ನೇನು?
ಹ್ಞೂ, ಟೊಮೊಟೊ ಟೊಮೊಟೊ ಫ್ರೈ ಆಗಿದೆ, ಅಕ್ಕಿ ಕೊಡಿ ಮೇಡಮ್.
ಈಗ ಅಕ್ಕಿನಾ?
ಹ್ಞೂ,
ಓಕೆ.
ಏನಾದರೂ ನೆನೆಸಿದ್ದೀರಾ ಅಕ್ಕಿನ?
ಹಾಂ ಮೇಡಮ್, ತೊಳೆದ್ಬಿಟ್ಟು ನೆನೆಸಿಟ್ಟು.
ಸ್ಪೂನ್ ತೊಳೆದು ತೆಗೆದಿರ? ಓಕೆ. ಮತ್ತು ರೈಸ್ ಐಟಮ್ಸ್ ಜಾಸ್ತಿನಾ ಮನೇಲಿ?
ಹಾಂ ಮೇಡಮ್, ರೈಸ್ ಐಟಮ್ ಜಾಸ್ತಿ ಮಾಡ್ತೀವಿ.
ಹೌದಾ? ಹ್ಞೂ ಹ್ಞೂ ಹ್ಞೂ. ಯಾವ ಕಡೆ ಶೈಲಿ ಮಾಡೋದು ಮನೇಲಿ? ಕ ಇಲ್ಲಿದನಾ ಅಂದರೆ ಕರ್ನಾಟಕ ಅಷ್ಟೇ?
ಆಂಧ್ರ ಅದು ಸ್ವಲ್ಪ ಜಾಸ್ತಿ ಮಾಡ್ತೀವಿ.
ಆಂಧ್ರ ಜಾಸ್ತಿನಾ?
ಆಂಧ್ರ, ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಹೇಗೆ ಆಂಧ್ರದ ಅಂದರೆ ಅಲ್ಲಿನ ಪ್ರಭಾವ ಹೇಗೆ ನಿಮಗೆ?
ಹಾಂ ಮೇಡಮ್, ಅಜ್ಜಿ ಮನೆ ಬಂದು ಆಂಧ್ರ, ನಮ್ಮದು ಕರ್ನಾಟಕ.
ಹಾಂ ಹಾಂ ಹಾಂ.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಆಂಧ್ರದಲ್ಲೇ.
Okay okay. ಹ್ಞೂ ಹ್ಞೂ. ಹಾಗಾಗಿ ಆಂಧ್ರದ ಇನ್ಫ್ಲುಯೆನ್ಸ್ ತುಂಬ ಇದೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಅಡುಗೆ ಎಲ್ಲ ಕಲ್ತಿದ್ದೆಲ್ಲ ಅತ್ತೆದೆ.
ಹೌದಾ? Okay okay.
ನೀರು ಕೊಡಿ ಮೇಡಮ್.
ಏನು ಅಳ್ ಅಳತೆ ಲೋಟ ಇಟ್ಟಿದ್ದೀರಲ್ಲ, ಏನು ಎಷ್ಟು ತೊಗೊಂಡಿದ್ದೀರಾ ಅಕ್ಕಿ?
ಹಾಂ, ಅಳ್ತೆ. ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, ಮೂರು ಗ್ಲಾಸ್ ನೀರು.
ಹ್ಞೂ ಹ್ಞೂ. ಓಕೆ. ಅದರದ್ದು ಡಬ್ಬಲ್ ಹಾಕಿದ್ರೆ ಆಯ್ತಲ್ವಾ?
ಹಾಂ ಮೇಡಮ್, ಒಂದು ಗ್ಲಾಸ್ಗೆ ಎರಡು ಗ್ಲಾಸ್.
ಹ್ಞೂ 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 ಹ್ಞೂ. ಸರಿ.
ಮಿಕ್ಸಿ ಕೊಡಿ ಮೇಡಮ್, ಸ್ವಲ್ಪ ತೊಳೆದು ಮಸಾಲೆ ಇರತ್ತಲ್ಲ ಅದು.
ಹಾಂ, ಓಕೆ ಓಕೆ. ಹ್ಞೂ, ಹೌದು. ಸೊ ಮಸಾಲೆ ಯಾವುದೇ ಆಹಾರ ಪದಾರ್ಥನೂ ವೇಸ್ಟ್ ಮಾಡಬಾರ್ದು.
ಹ್ಞೂ.
ಸೊ ಮಿಕ್ಸಿಯಲ್ಲಿರೋದನ್ನು ಹಾಕಿದ್ರೆ ಮಸಾಲೆನೂ ವೇಸ್ಟ್ ಆಗಲ್ಲ, ಪರಿಮಳನೂ ಚೆನ್ನಾಗಿರುತ್ತೆ.
ಹಾಂ
ಆಯಿತಾ ಮೂರು ಲೋಟ?
ಹ್ಞೂ ಆಯಿತು. ಉಪ್ಪು
ಹ್ಞೂ. ಬೆಳಿಗ್ಗೆ ತಿಂಡಿಗೆನ ಮಾಡೋದು ಇದನ್ನು?
ತಿಂಡಿಗೂ ಮಾಡ್ಬೋದು, ಮಧ್ಯಾಹ್ನಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಉಪ್ಪು ಹಾಕ್ಕೊಳ್ಳಿ.
ಅರ್ಜೆಂಟಾಗಿ ಆಗಬೇಕು ಅಂದರೆ ಬೇಗ ಆಗುತ್ತೆ.
ಹೌದು, ತರಕಾರಿ ಕಟ್ ಮಾಡೋದೇನಿಲ್ಲ, ಟೊಮೆಟೊ ಈರುಳ್ಳಿ ಕಟ್ ಮಾಡಿಬಿಟ್ರೆ ಆಯಿತು.
ಹ್ಞೂ ಹೌದು.
ಹ್ಞೂ ಹ್ಞೂ. ಸಾಕಾ?
ಹ್ಞೂ.
ಇನ್ನು ಕುಕ್ಕರ್ ಮುಚ್ಚಿಬಿಡೋದಾ?
ಮುಚ್ಚ ಒಂಚೂರು ಕೊತ್ತಂಬರಿ ಹಾಕ್ಬಿಟ್ಟು ಮಸ್ತ್.
ಈಗಲೇ ಹಾಕ್ಬಿಡ್ತೀರಾ?
ಹ್ಞೂ, ಒಂಚೂರು
ಉರಿ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಳಿ. ಈಗ ನೀರು ಹಾಕಿದ್ದೀರಲ್ಲ, ಹ್ಞೂ,
ಇಡ್ತೀನಿ ಅಷ್ಟೆ, ಮುಚ್ಚಿಬಿಡು.
ಮುಚ್ಚಿಬಿಡೋದಾ?
ಹ್ಞೂ.
ಓಕೆ. ಎಷ್ಟು ವಿಸಿಲ್ ಬರಬೇಕು?
ಒಂದು ವಿಜಿಲ್ ಬಂದರೆ ಸಾಕು.
ಒಂದು ವಿಸಿಲ್ ಸಾಕಾ? ಓಕೆ.
ಅಕ್ಕಿ ನೆಂದಿರತ್ತಲ್ಲ, ಮಸಾಲೆ ಎಲ್ಲ ಫ್ರೈ ಆಗಿರುತ್ತೆ.
ಹ್ಞೂ ಹ್ಞೂ. ಓಕೆ.
ಬಿಸಿನೀರು ಇಟ್ಕೊಂಡು ಹಾಕಿದ್ರೆ ಇನ್ನೂ ಬೇಗ ಆಗುತ್ತೆ.
ಹಾಂ, ಇನ್ನೂ ಬೇಗ ಆಗುತ್ತೆ.
ಹ್ಞೂ, ಬೇಗ ವಿಜಿಲ್ ಬರುತ್ತೆ.
ಬೇಗ ಬೇಕು ಅನ್ನೋರು ಬಿಸಿನೀರು ಹಾಕಿ.
ಬೇಗ ಬೇಕು ಅಂದರೆ ಬೇಗ ಆಗುತ್ತೆ.
ಓಕೆ.
ಕುಕ್ಕರ್ ವಿಸಿಲ್ ಬಂದಿದೆ, ಪ್ರೆಷರ್ ಹೋಗಲಿ.
ಹ್ಞೂ ಹ್ಞೂ.
ಅದಕ್ಕೆ ಕಾಂಬಿನೇಷನ್ನು ಪನ್ನೀರ್ ಮಸಾಲೆ ಮಾಡ್ಕೊಳ್ಳೋಣ.
ಹೌದಾ? ಈರುಳ್ಳಿ ಅನ್ನಕ್ಕೆ ನಂಚ್ಕೊಂಡು ತಿನ್ನಕ್ಕ ಇದು?
ಹಾಂ, ನಂಚ್ಕೊ ತಿನ್ನೋಕ್ಕೆ
ಹೌದಾ? ಓಕೆ. ಏನದು? ಯಾ
ಪನ್ನೀರು ಮತ್ತು ಅಣಬೆ ಎರಡು ಮಿಕ್ಸು ಮಸಾಲೆ ಮಾಡಿದ್ರೆ ಅದಕ್ಕೂ ಗ್ರೇವಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಹ್ಞೂ ಹ್ಞೂ. ಓಕೆ, ಅದಕ್ಕೆ ಗ್ರೇವಿ ಥರ ತಿನ್ನೋದಾ?
ಹಾಂ ಹಾಂ.
ಪನ್ನೀರ್ ಅಣಬೆ ಮಸಾಲ ಅಲ್ವಾ? ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದಕ್ಕೆ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಪುಡಿ, ಖಾರದ ಪುಡಿ, ಚಕ್ಕೆ ಲವಂಗ, ತೆಂಗಿನಕಾಯಿ, ಕೊತ್ತಂಬರಿ, ಅರಿಶಿನ, ಉಪ್ಪು, ಅಣಬೆ, ಪನ್ನೀರ್.
ಓಕೆ. ಹ್ಞೂ, ಪನ್ನೀರು. ಓಕೆ, ಸರಿ, ಹಾಗಾದರೆ ಶುರು ಮಾಡೋಣ ಅಲ್ಲ.
ಹಾಂ ಮೇಡಮ್, ಪನ್ನೀರು ಬಾಣಲಿ ಕೊಡಿ, ಬಾಣಲಿಲಿ ಪನ್ನೀರ್ ಫಸ್ಟ್ ಹುರ್ಕೊಳ್ಳೋಣ.
ಏನು ಬೇಕು ಫಸ್ಟ್ ನಿಮಗೆ? ಫಸ್ಟು ಹುರ್ಕೋಬೇಕಾ?
ಹ್ಞೂ
ಓಕೆ, ಒಲೆ ಹಚ್ಕೊಂಬಿಡ್ತೀರಾ? ಎಣ್ಣೆ ಏನಾದರೂ ಬೇಕಾ ಹುರ್ಕೊಳ್ಳೋಕೆ?
ಹ್ಞೂ ಒಂಚೂರು ತುಪ್ಪ ಕೊಡಿ.
ತುಪ್ಪನಾ? ಓಕೆ. ಪನ್ನೀರ್ ಐಟಮ್ಸ್ ಎಲ್ಲ ತುಂಬ ಮಾಡ್ತೀರಾ?
ಹಾಂ, ಯಾವಾಗಾದರೂ ಅವಾಗವಾಗ ಒಂದು ಸ್ವಲ್ಪ ಮಾಡಿ, ಅಪರೂಪಕ್ಕೆ, ಜಾಸ್ತಿ ಏನು ಮಾಡೋದು
ಹ್ಞೂ ಹ್ಞೂ, ಅಪರೂಪಕ್ಕೆ. ಹ್ಞೂ ಹ್ಞೂ, ಹೌದಾ? ಪನ್ನೀರನ್ನು ಮನೇಲೇ ಮಾಡೋಕ್ಕೆ ಗೊತ್ತಾ ನಿಮಗೆ?
ಇಲ್ಲ ಮೇಡಮ್, ಗೊತ್ತಿಲ್ಲ ಮಾಡೋದು
ಮಾಡಲ್ವಾ? ಪನ್ನೀರ್ ಈಸಿಯಾಗಿ ಹಾಲಲ್ಲಿ ತುಂಬ ಜನ ಹೇಳ್ತಾರೆ ಮಾಡ್ಬೋದು ಅಂತ.
ಹೇಳ್ತಾರೆ, ಹಾಗೆ ಮಾಡೋಕ್ಕೆ ತುಂಬ ಕಷ್ಟ,
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಮತ್ತು ನಿಮಗೆ ಟೈಮು ಸಹ ಇಲ್ವಲ್ಲ?
ಟೈಮು ಸಾಲಲ್ಲ.
ಹೌದು, ಮನೇಲೇ ಇರೋರಾದರೆ ಇದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಎಣ್ಣೆ ಕಾಯಬೇಕಾದ್ರೆ ಒಂಚೂರು ಒಲೆ ಸಾಕಾ?
ಕಾದಿ ಕಾದಿದೆ, ಕಾಸು
ಹಾಕ್ಬೋದಾ?
ಹ್ಞೂ
ಹ್ಞೂ ಹ್ಞೂ
ನೀರಿರತ್ತಲ್ಲ, ಎಗರುತ್ತೆ.
ಹ್ಞೂ ಹ್ಞೂ ಹ್ಞೂ. ಮರದ್ರಲ್ಲೇ ಯೂಸ್ ಮಾಡಿ.
ಮಾಡ್ತೀವಿ
ಹ್ಞೂ, ಹಾಂ, ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೇಕಾ? ಹೌದು. ಬೇರೆ ಇನ್ನೇನಾದರೂ ಪನ್ನೀರ್ ಐಟಮ್ಸ್ ಮಾಡ್ತೀರಾ?
ಅದೇ ಪನ್ನೀರ್, ಬರೀ ಪನ್ನೀರ್ ಗ್ರೇವಿ, ಪನ್ನೀರ್ ಪಲಾವು ಆ ಟೈಪೆಲ್ಲ ಮಾಡಿ.
ಹ್ಞೂ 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 ಹ್ಞೂ, ಆ ಥರದ್ದೆಲ್ಲ ಮಾಡ್ತೀರಾ?
ಹ್ಞೂ ಪಾಲಕ್ ಪನ್ನೀರು,
ಹ್ಞೂ ಹ್ಞೂ ಹ್ಞೂ. ನೀವು
ಟೊಮೊಟೊ ಟೊಮೊಟೊ ಗೊಜ್ಜಿಗೂ ಪನ್ನೀರ್ ಹಾಕಿದ್ರೆ ಚೆನ್ನಾಗಿರುತ್ತೆ ಇರುತ್ತೆ.
ಚೆನ್ನಾಗಿರುತ್ತಾ?
ಹ್ಞೂ
ಓಕೆ ಓಕೆ. ಪನ್ನೀರ್ ಯಾವುದಕ್ಕಾದ್ರೂ ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲ.
ಹಾಂ,
ಹ್ಞೂ, ಅದೇನದು ಇನ್ನು ಹುರಿಬೇಕಾ ಅಥವಾ ಹಾಗೆ ಬಿಟ್ಬಿಡೋದಾ?
ಸ್ವಲ್ಪ ಹ್ಞೂ ಇಲ್ಲ, ಒಂದು ಸ್ವಲ್ಪ ಹುರಿಬೇಕು. ನೀರಿರುತ್ತಲ್ಲ, ನೀರೆಲ್ಲ ಸ್ವಲ್ಪ ಡ್ರೈ ಆದರೆ ಗಟ್ಟಿ ಆಗುತ್ತೆ.
ಹ್ಞೂ ಹ್ಞೂ,
ಅಣಬೆ ಜೊತೆಗೆ ಲಾಸ್ಟ್ ಹಾಂ
ಸ್ವಲ್ಪ ಅದು ಹುರಿಬೇಕು, ತುಂಬ ಬಿಡ್ಬೇಕು, ಹಾಗೆ ಬಿಟ್ಬಿಡೋದಾ? ಹ್ಞೂ,
ಹಾಗೆ ಬಿಡಬೇಕು. ಚೇಂಜ್ ಇದು ತಿರುಗಿಸ್ತಾ ಇದ್ದರೆ ಇದಾಗತ್ತೆ.
ಹೌದು. ಚೆನ್ನಾಗಿ ಒಂದು ಗೋಲ್ಡನ್ ಬ್ರೌನ್ ಬರ್ತಾ ಇದೆ ಅಲ್ಲ, ಅಷ್ಟು ಬರಬೇಕಾದು.
ಹ್ಞೂ ಬ್ರೌನ್ ಕಲರ್ ಬಂದರೆ ಹಾಂ ಮೇಡಮ್ ಬರಬೇಕು.
ಹ್ಞೂ ಹ್ಞೂ. ಸುಮ್ಮನೆ ಪನ್ನೀರ್ ಬಿಳಿ ಬಿಳಿ ಅಂದರೆ ಇದ್ರೆ ಚೆನ್ನಾಗಿರಲ್ಲ.
ಹಸಿ ವಾಸನೆ ಇರುತ್ತೆ, ಚೆನ್ನಾಗಿ ಗಟ್ಟಿನೂ ಇರುತ್ತೆ, ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ ಬಾಯಿಗೆ.
ಹಾಂ ಹಾಂ ಹಾಂ. ಓ ಹ್ಞೂ ಹ್ಞೂ ಹ್ಞೂ. Okay okay.
ಆಗಿದೆ ಇದು.
ಹ್ಞೂ ಹ್ಞೂ.
ಒಂದು ಬಟ್ಲು ಕೊಡಿ, ಬಟ್ಲಲ್ಲಿ ಹಾಕು.
ಅದನ್ನು ಸಪ್ರೇಟ್ ಅದೇ ಇಡೋದಾ?
ಹ್ಞೂ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ, ಅದೆಲ್ಲ ಆಗೋದು.
ಓಕೆ. ಹ್ಞೂ ಹ್ಞೂ ಹ್ಞೂ. ಇನ್ನೇನು ಇದಾಯ್ತಲ್ಲ ಬಾಣಲಿನ.
ಇದು ಬಾಣಲಿ ಬಾಣಲಿ ಕೊಡಿ.
ಈಗ ಮಸಾಲೆ ಸಪ್ರೇಟ್ ಮಾಡ್ಕೊಳ್ಳೋದಾ?
ಹಾಂ, ಮಸಾಲೆ. ಹ್ಞೂ ಎಣ್ಣೆ ಕೊಡಿ.
ಓಕೆ. ಮತ್ತು ಲಕ್ಷ್ಮಿಯವರೇ, ಆಂಧ್ರ ಸ್ಟೈಲ್ ಅಂತ ಹೇಳಿದ್ರಲ್ಲ ಮಾಡೋದೆಲ್ಲ, ಯಾ ಏನೆಲ್ಲ ಆಂಧ್ರ ಸ್ಟೈಲ್ ಅಡುಗೆಗಳನ್ನು ಮಾಡ್ತೀರಾ ನೀವು?
ಹ್ಞೂ ಆಂಧ್ರ ಅಲ್ಲಿ ಇದು ಸೊಪ್ಪು ಸಾರು, ಸೊಪ್ಪು ಸಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ.
ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ.
ಓಕೆ, ಸೊಪ್ಪು ಸಾರು ಅಂತನಾ?
ಹ್ಞೂ ಸೊಪ್ಪು ಆಂಧ್ರ ಪಪ್ಪು ಅಂತಾರೆ ಅದನ್ನ.
ಆಂಧ್ರ ಸ್ಟೈ ಆಂಧ್ರದಲ್ಲಿ ಏನು ಹೇಳ್ತಾರೆ? ಪಪ್ಪು ಅಂತ ಹೇಳ್ತಾರಲ್ಲ.
ಹ್ಞೂ ಹೌದು, ಫೇಮಸ್ಸು ಆಂಧ್ರ ಪಪ್ಪು ಅಂತಾರೆ.
ಓಕೆ, ಪಪ್ಪು ಫೇಮಸ್, ನಾನು ಅದಕ್ಕೆ ಕೇಳಿದೆ. ಅದು ಮಾಡ್ತೀರಾ ನೀವು?
ಹಾಂ ಮೇಡಮ್, ಮಾಡಿ ತುಂಬ ಇಷ್ಟ ಮನೇಲೆಲ್ಲರೂ.
ಹೌದಾ? ಹೌದೌದು, ಅದು ಯೂಶಲಿ ಆಂಧ್ರ ಅಂದ ತಕ್ಷಣ ನೆನಪಿಗೆ ಬರೋದೇ ಪಪ್ಪು ಅಂತ.
ಹಾಂ, ಆಂಧ್ರ ಪಪ್ಪು. ಹ್ಞೂ ಹಾಂ, ಮನೇಲೆಲ್ಲ ಮಾಡ್ತಾಯಿರ್ತೀವಿ.
ಮನೇಲೆಲ್ಲ ಮಾಡ್ತಾ ಇರ್ತೀರಾ ಅದು? ಇದು ಏನು ಹಾಕ್ತೀರಾ ಸ್ವಲ್ಪ?
ಈರುಳ್ಳಿ ಕೊಡಿ ಮೇಡಮ್.
ಮತ್ತೆ ಇನ್ನೇನು ತಿಂಡಿಗಳಲ್ಲಿ ಏನು ಆಂಧ್ರದಲ್ಲಿ? ಇದು ಊಟಕ್ಕೆ ಹೇಳಿದ್ ನೀವು
ಹಾಂ, ಊಟಕ್ಕೆ. ಮತ್ತು ತಿಂಡಿಗಳಲ್ಲಿನೂ ಮಾಮೂಲಿ ಇಡ್ಲಿ, ದೋಸೆ. ಹ್ಞೂ, ಆಂಧ್ರದಲ್ಲಿ ಸ್ಪೆಷಲ್ ಅಂದರೆ
ಅದೆಲ್ಲ ಮಾಡೋದು. ಹ್ಮ್ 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 ಹ್ಮ್
ತುಂಬ ತರಕಾರಿ ಪಲ್ಯ ಜಾಸ್ತಿ ಬೇಕು.
ಪಲ್ಯಗಳು ಎಲ್ಲ ಸ್ವಲ್ಪ ಜಾಸ್ತಿ ಮಾಡ್ತಾರಲ್ವಾ?
ಹ್ಞೂ ಹ್ಞೂ ತರಕಾರಿ ಪಲ್ಯ ಜಾಸ್ತಿ, ರೈಸ್ ಅಲ್ವ ತಿನ್ನೋದು.
ಹ್ಮ್ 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 ಹಾಂ ಹಾಂ
ಈ ಥರ ಪಪ್ಪು, ಇನ್ನೊಂದು ತೊಗರಿ ಬೇಳೆಯಲ್ಲಿ ಪಪ್ಪು ಅಂತ ಮಾಡ್ತಾರೆ, ಪಪ್ಪು ಸಾರು ಅಂತಾರೆ ಅದನ್ನ.
ಮಾಡ್ತಾರೆ. ಹಾಂ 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 ಓಕೆ. ಇದು ಸೊಪ್ಪಲ್ಲಿ ಮಾಡುವ ಪಪ್ಪು.
ಈ ಸೊಪ್ಪು ಸೊಪ್ಪದ್ರನ್ನ ಪಪ್ಪು ಅಂತಾರೆ, ಇದು ಬರೀ ಪಪ್ಪು ಸಾರು ಅಂತಾರೆ.
ಹ್ಮ್ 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 ಓಕೆ.
ಸೇಮ್ ಅದೇ ಮಸಾಲೆನೇ ಇದಕ್ಕೂ.
ಹ್ಮ್ ಹ್ಮ್ ಹಾಂ ಹಾಂ
ಅದು ಅಷ್ಟೇ, ಅನ್ನ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ತುಂಬ ಟೇಸ್ಟ್ ಆಗಿರುತ್ತೆ. ಹೌದೌದು. ಒಂದ್ಸತಿ ನಮ್ಮ ಖಾನಾವಳಿಯಲ್ಲೂ ಮಾಡಿ ತೋರಿಸಿ ಪಪ್ಪು ಎಲ್ಲ.
ಹಾಂ ಮೇಡಮ್, ಮಾಡ್ತೀನಿ.
ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ, ಹೋಟ್ಲಲ್ಲಿ ಮಾತ್ರ ತಿಂದು ಗೊತ್ತಿರುತ್ತೆ, ಹೇಗೆ ಮಾಡೋದು ಅಂತ ಬೇಕಿರುತ್ತೆ.
ಹಾಂ,
ಹ್ಮ್
ಎಲ್ಲ ದೋಸೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಪೂರಿಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅದು.
ಹ್ಮ್ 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 ಈರುಳ್ಳಿ ಫ್ರೈ ಆಗ್ ಆಗಿದೆ ಅಲ್ಲ ಆಲ್ಮೋಸ್ಟು.
ಹಾಂ, ಆಗಿದೆ.
ಇನ್ನೇನು ಹಾಕ್ಕೊಳ್ಳೋದು?
ಟೊಮೊಟೊ ಕೊಡಿ.
ಇದಿವಾಗ ಆಂಧ್ರ ಸ್ಟೈಲೇನಾ ಈ ಮಸಾಲ?
ಹಾಂ ಮೇಡಮ್, ಇದು ಸ್ವಲ್ಪ ಆಂಧ್ರ ಸ್ಟೈಲೇ.
ಹಾಂ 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 ಸ್ವಲ್ಪ ಆಂಧ್ರದೊಂದು ಟಚ್ ಕೊಟ್ಟಿದ್ದೀರಾ ಇದಕ್ಕೆ.
ಹೌದೌದು.
ನೋಡಿದ್ರೆ ಸ್ವಲ್ಪ ನಾರ್ತ್ ಇಂಡಿಯನ್ ಸ್ಟೈಲ್ ಅಂತ ಅನ್ಸುತ್ತೆ, ಆದರೆ ಸ್ವಲ್ಪ ಆಂಧ್ರನಾ?
ಹ್ಞೂ, ಹೌದು.
ಹೌದಾ? ಅದು ಅಡುಗೆ ಗೊತ್ತಿರೋರು ಎಲ್ಲದಕ್ಕೂ ಒಂದೊಂದು ಸ್ಟೈಲ್ ಒಂಚೂರು ಎಕ್ಸ್ಟ್ರಾ ಸೇರಿಸ್ಬಿಡ್ತಾರೆ.
ಎಲ್ಲ ಥರ ಎಲ್ಲ ಥರ ಗ್ರೇವಿ ಈ ಥರನೇ ಮಾಡ್ತಾರೆ ಆಂಧ್ರದಲ್ಲಿ.
ಹೌದಾ? ಹುರಿ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಮಾಡ್ಕೊಬಿಡಿ.
ಹ್ಞೂ, ಟೊಮೊಟೊ ಗ್ರೇವಿ ಆಗೋವರೆಗೂ ಇದು ಮಾಡೋಣ.
ಹ್ಞೂ ಟೊಮೆಟೊ ಬೇಯ್ತಾ ಇರಲಿ, ಇನ್ನೇನು ಮಾಡ್ಕೊಳ್ಳೋದು?
ಹಾಂ, ಬೇಯ್ತಾ ಇರಿ. ಕಾಯಿ, ಶುಂಠಿ, ಬೆಳ್ಳುಳ್ಳಿ.
ಅರಿಬೇಕಾ, ರುಬ್ಬೇಕಾ?
ಹಾಂ, ಅರಿಬೇಕು. ಹ್ಞೂ, ರುಬ್ಬಬೇಕು.
ಹ್ಞೂ ಹ್ಞೂ
ಚಕ್ಕೆ ಲವಂಗ,
ಮತ್ತು ಇದು ಲವಂಗ, ಚಕ್ಕೆ, ಮತ್ತು ಕಾಯಿ ಹಾಕ್ಕೊಂಡಿದ್ದೀರಾ.
ಚಕ್ಕೆ ಲವಂಗ ಕೊಡಿ. ಹ್ಞೂ,
ಚಕ್ಕೆ ಲವಂಗ.
ಬೆಳ್ಳುಳ್ಳಿ ಶುಂಠಿ.
ಅಲ್ಲಿ ಬೆಳ್ಳುಳ್ಳಿ ಶುಂಠಿ ಎಲ್ಲ ಜಾಸ್ತಿನೇನಾ ಉಪಯೋಗಿಸೋದು?
ಹಾಂ ಮ್ಯಾಮ್, ಹಾಂ, ಬೆಳ್ಳುಳ್ಳಿ ಶುಂಠಿ ಸ್ವಲ್ಪ
ಹ್ಞೂ ಹ್ಞೂ ಹ್ಞೂ
ನಮ್ಮನೇಲಿ ಜಾಸ್ತಿ ಯೂಸ್ ಮಾಡ್ತೀವಿ ಬೆಳ್ಳುಳ್ಳಿ ಶುಂಠಿ.
ಯೂಸ್ ಮಾಡ್ತೀರಾ. ಆರೋಗ್ಯಕ್ಕೆ ಒಳ್ಳೇದೇನೆ ಶುಂಠಿ. ಈಗ ಏನದು ಶೀತ ಕೆಮ್ಮು ಆದವ್ರಿಗೆ ಬೆಳ್ಳುಳ್ಳಿನೂ ಆರೋಗ್ಯಕ್ಕೆ ತುಂಬ ಒಳ್ಳೇದು ಅಂತಾರೆ. ಹಾರ್ಟ್ ಪ್ರಾಬ್ಲಮ್ಸ್
ಬೆಳ್ಳುಳ್ಳಿ ಶುಂಠಿ ಮಸಾಲೆ ಐಟಮ್ ಜಾಸ್ತಿ ಯೂಸ್ ಮಾಡ್ತೀವಿ.
ಯೂಸ್ ಮಾಡ್ತೀರಾ. ಸ್ಪೈಸಿ ಜಾಸ್ತಿನಾ? ಆಂಧ್ರ ಸ್ವಲ್ಪ ಸ್ಪೈಸಿ ಅಂದರೆ ಸ್ವಲ್ಪ ಖಾರ ಖಾರ.
ಹಾಂ, ಕಾಯಿ ಹಾಕಲ್ಲ ಜಾಸ್ತಿ ಆ ಕಡೆ. ಈ ಕಡೆ ಆಂಧ್ರದಲ್ಲಿ ಖಾರ ಜಾಸ್ತಿ.
ಹ್ಞೂ ಇದು ಮಿಕ್ಸಿ ಹಾಕೋದಾ?
ಮಿಕ್ಸಿಗೆ ಹಾಕ್ಕೊಂಡು. ಹ್ಞೂ
ಈಗ ಮಸಾಲೆ ರೆಡಿ ಮಾಡಿ ಮಿಕ್ಸಿಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ ಈಗ ಅಣಬೆ ಕೊಡಿ, ಅಣಬೆ ಫ್ರೈ ಮಾಡೋಣ.
ಈಗ ಏನು ಹಾಕೋದು? ಓಕೆ. ಇದಿವಾಗ ಅಣಬೆ ಯಾವುದಾದ್ರೂ ಆಗತ್ತಾ? ಅಂದರೆ ಅದರಲ್ಲಿ ಬೇರೆ ಬೇರೆ ವೆರೈಟಿ?
ಹಾಂ, ಯಾವುದಾದ್ರೂ ಆಗುತ್ತೆ. ಇದ್ರೊಂಥರ ಚೆನ್ನಾಗಿರುತ್ತೆ, ಅದು ಬೇಗ ಮೆತ್ತಗಾಗ್ಬಿಡುತ್ತೆ.
ಹೌದಾ? ಹಾಂ ಹಾಂ ಹಾಂ
ಇದೊಂಥರ ಚೆನ್ನಾಗಿರುತ್ತೆ, ಕಪ್ಪು ಆಗ್ಬಿಡುತ್ತೆ ತಿರ್ಗಾ ಅದು.
ಇದೇನು ಅಣಬೆ ಅಂತಾರೆ ಇದಕ್ಕೆ? ಸುಮಾರು ವೆರೈಟೀಸ್ ಇರುತ್ತೆ.
ಇದು ಎರಡನೇ, ಇದು ರೌಂಡ್ ಬಿಟ್ಟು ಇದೆ ಎರಡನೇದು.
ಹಾಂ, ರೌಂಡದ್ ಯೂಶಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಇದು ಸ್ವಲ್ಪ ಉದ್ದುದ್ದ ಇರುತ್ತಾ?
ಹೌದು, ಉದ್ದ ಉದ್ದ ಲೇಸ್ ಥರ ಇರುತ್ತೆ.
ಇರ್ತಾ ಇರ್ತಾರೆ. ಹ್ಞೂ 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 ಮಸಾಲೆ ಮತ್ತೆ ಹಾಕೋದು, ಅದು ಹುರಿ ಚೆನ್ನಾಗಿ ಇದು ಹುರಿಬೇಕಾ ಇದು?
ಹಾಂ, ಉರಿ ಹಾಕಿ ಒಂಚೂರು ಹುರಿಬೇಕು. ಇದರಲ್ಲಿ ಸ್ವಲ್ಪ ನೀರು ಅಂಶ ಇರುತ್ತಲ್ಲ, ನೀರೆಲ್ಲ ಇಮ್ರೋದ್ರೆ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ ಓಕೆ.
ಉಪ್ಪು ಕೊಡಿ, ಉಪ್ಪು ಹಾಕೋಣ.
ಹ್ಞೂ ಹ್ಞೂ ಅಣಬೆ ತುಂಬ ಆರೋಗ್ಯಕ್ಕೆ ಒಳ್ಳೇದು. ಕೆಲವರು ತಿನ್ನಬಾರ್ದು ಬೇಡವೋ ಅಂತ ಇರುತ್ತೆ, ಆದರೆ ಇದು ಒಳ್ಳೆ ಏನು ಹೇಳ್ತಾರೆ, rich source of protein, calcium ಎಲ್ಲ ಇರುತ್ತೆ.
ಹಾಂ ಹೌದು. ಹ್ಞೂ,
ಉಪಯೋಗಿಸಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಇಷ್ಟಪಡ್ತಾರೆ, ಎಸ್ಪೆಷಲಿ ನೀವು ಹೇಳಿದಾಗ ಮಕ್ಕಳಿಗೆ ಅಣಬೆ ತುಂಬ ಇಷ್ಟ.
ಹ್ಞೂ ಹೌದು. ಇದು ಅಣಬೆ ಪಲಾವ್ ಮಾಡ್ಬೋದು,
ಹ್ಞೂ ಹ್ಞೂ ಹ್ಞೂ
ಅಣಬೆ ಬಜ್ಜಿ.
ಗೊಜ್ಜು ಎಲ್ಲ ಮಾಡ್ತೀರಾ?
ಹಾಂ,
ಹೌದಾ? ಓಕೆ. ಇದು ಚೆನ್ನಾಗಿ ಹುರಿಬೇಕಾ?
ಒಂಚೂರು ಹುರಿಬೇಕು.
ಹ್ಞೂ ಹ್ಞೂ ಬೆಂದಿದೆಯಾ ಅಣಬೆ?
ಹಾಂ ಮೇಡಮ್, ಬೆಂದಿದೆ.
ಮತ್ತೇನು ಹಾಕೋದೀಗ?
ಧನಿಯಾ ಪುಡಿ, ಖಾರದ ಪುಡಿ ಕೊಡಿ.
ಧನಿಯಾ ಪುಡಿನಾ ಇದು?
ಹ್ಞೂ ಹ್ಞೂ
ಮತ್ತು ಖಾರದ ಪುಡಿ.
ಹ್ಞೂ
ಎಷ್ಟು ಸ್ಪೂನ್ ಹಾಕಿದ್ರಿ?
ಧನಿಯಾ ಪುಡಿ ಮೂರು ಸ್ಪೂನ್ ಹಾಕಿದೆ, ಖಾರದ ಪುಡಿ ಒಂದು ಎರಡು ಸ್ಪೂನ್,
ಹ್ಞೂ ಹ್ಞೂ ಸರಿ. ಹ್ಞೂ ಹ್ಞೂ ಖಾರದ ಮತ್ತು ಅರಿಶಿನನಾ?
ಅರಿಶಿನ ಅಷ್ಟು. ಹ್ಞೂ, ಎಣ್ಣೆಲಿ ಹುರಿದ್ರೆ ಸ್ಮೆಲ್ಲು ಚೆನ್ನಾಗಿರುತ್ತೆ, ಹಸಿ ವಾಸನೆ ಇರಲ್ಲ.
ಓಕೆ. ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಮಸಾಲೆ ಲಾಸ್ಟಿಗೆ ಹಾಕ್ಕೊಳ್ಳೋದಾ?
ಹ್ಞೂ
ಹ್ಞೂ ಹ್ಞೂ ಅರಿಶಿನ ಪುಡಿ ಹಾಕ್ಕೊಂಡ್ಬಿಡ್ತೀರಾ? ಎಲ್ಲ ಆಗಿದೆ ಅಲ್ವಾ? ಅಂದರೆ ಇದು ಮಾತ್ರ ಮಸಾಲೆ ಮತ್ತು ಪನ್ನೀರನ್ನು ಆ್ಯಡ್ ಮಾಡ್ಕೊಳ್ಳೋದು.
ಹಾಂ, ಮಸಾಲೆ ಮಾತ್ರ. ಪನ್ನೀರು ಸ್ವಲ್ಪ ಇನ್ನೊಂದು ಅರ್ಧ ಬೆಂದ ಮೇಲೆ ಪನ್ನೀರ್ ಹಾಕ್ಕೊಂಡು.
ಇದು ಇನ್ನೂ ಸ್ವಲ್ಪ ಬೇಯಕ್ಕಿದೆಯಾ?
ಹ್ಞೂ, ಸ್ವಲ್ಪ ಮಸಾಲೆ ಜೊತೆ ಬೆಂದರೆ ಸಾಕು.
ಹ್ಞೂ ಹ್ಞೂ ಸರಿ.
ಸ್ಪೂನ್.
ಮತ್ತು ಮನೆಯವರು ಕ್ಯಾಮ್ರಾಮ್ಯಾನ್ ಅಂತ ಹೇಳಿದ್ರಲ್ಲ, ಏನು ಮಾಡ್ತಾರೆ ಅವರು? ಅಂದರೆ ಯಾವ ಥರ
ಸಿ ಸೀರಿಯಲ್ ಮಾಡ್ತಾರೆ.
ಸೀರಿಯಲಲ್ಲಿಗೆ ಕ್ಯಾಮ್ರಾಮನ್ ಆಗಿ ಹೋಗ್ತಾರಾ ಆ ಥರನ?
ಹ್ಞೂ ಹ್ಞೂ ಎಲ್ಲ ಥರನೂ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಶೂಟಿಂಗ್ ಸಂಬಂಧಪಟ್ಟಿದ್ದು ಎಲ್ಲ ಇದರಲ್ಲಿ ಕೆಲಸ ಮಾಡ್ತಾರೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಚೂರು ನೀರು ಕೊಡಿ.
ನೀರು ಹಾಕ್ಲಾ? ಇದಿವಾಗ ಒಂದಿನ ಎಲ್ಲ ಹಿಡ್ಕೊಂಡು ತಿನ್ಬೋದಾ?
ಹಾಂ ಮೇಡಮ್, ಇಟ್ಕೊತೀನಿ.
ಈಗ ಬೇರೆ ಇವಾಗ ಈಗ ನೀವು ಹೇಳಿದ್ರಿ ಈರುಳ್ಳಿ ಅನ್ನದ ಜೊತೆ ಮಾಡೋದು ಅಂತ ಮಾಡಿದ್ದು, ಬೇರೆ ಈ ಗ್ರೇವಿನ ಬೇರೆ ಯಾವುದಕ್ಕೆಲ್ಲ ಉಪಯೋಗಿಸ್ಬೋದಾ?
ಹ್ಞೂ, ಬೇರೆ ಪ್ಲೈನ್ ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ರೊಟ್ಟಿ, ಹಾಂ, ಚಪಾತಿಗೆ.
ಹ್ಞೂ ಹ್ಞೂ ಓ, ಮುದ್ದೆಗೂ ಚೆನ್ನಾಗಿರುತ್ತಾ ಇದು? ಹಾಂ ಓಕೆ. ಏನು ಬೇಕು?
ನೀರು ಒಂಚೂರು. ಇದು ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ.
ಹೌದಾ? ಅಲ್ಲ, ಮುದ್ದೆಗೆ ಯೂಶಲಿ ಅಂದರೆ ಇಲ್ಲೆಲ್ಲ ಬೇರೆ ಥರ, ಇದು ಈ ಥರ ಒಂಥರ ನಾರ್ತ್ ಇಂಡಿಯನ್ ಸ್ಟೈಲ್ದು ಮುದ್ದೆಗೆ ಚೆನ್ನಾಗಿರುತ್ತಾ?
ಹಾಂ ಮೇಡಮ್, ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಇದಕ್ಕೂ ಹಾಕ್ತೀವಲ್ಲ ಕಾಯಿ ಎಲ್ಲ.
ಸೊ ಅಡುಗೆ ಮಾಡೋದೆಲ್ಲ ಆಸಕ್ತಿ ಇದೆಯಾ? ಹೊಸ ಹೊಸದೆಲ್ಲ ಕಲಿತೀರಾ ರೆಸಿಪಿ ಎಲ್ಲ?
ಹಾಂ ಮೇಡಮ್, ಹಾಂ ಮಾಡಿ ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ ಟಿ ವಿ ಎಲ್ಲ ನೋಡೋದಕ್ಕೆ ಟೈಮ್ ಇಲ್ಲ, ಖಾನಾವಳಿ ಎಲ್ಲ ನೋಡೋದಕ್ಕೆ? ಆಫ್ ನೋಡ್ತೀರಾ ಟೈಮ್ ಇದ್ದಾಗ?
ಹಾಂ, ನೋಡ್ತೀನಿ ಮೇಡಮ್. ಅಂಗಡೀಲಿ ಟಿ ಅಂಗಡೀಲಿ ಟಿ ವಿ ಇದೆ.
ಹೌದಾ?
ಹಾಂ, ಮನೇಲೇ ಇದೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಯಜಮಾನ್ರು ಇದೆ ಅಲ್ವಾ ಕೆಲಸ ಮಾಡೋದು.
ಹಾಗೆ. ಸೊ ರೆಸಿಪಿ ಎಲ್ಲ ಹೇಳ್ಕೊಡ್ತಾರಾ?
ಹಾಂ, ಹೇಳ್ಕೊಡ್ತಾರೆ.
ಹೌದಾ? ಓಕೆ. ಇದೇನು ಇನ್ನೂ ಮಸಾಲೆ ಕುದಿಬೇಕಾ, ಬೇಯಬೇಕಾ?
ಸ್ವಲ್ಪ ಬೇಯಬೇಕು. ಹ್ಞೂ,
ಓಕೆ ಸರಿ.
ಮಸಾಲೆ ವಾಸನೆ ಎಲ್ಲ ಹೊಟ್ಟೋಗುತ್ತೆ ಚೆನ್ನಾಗಿ.
ಹ್ಞೂ ಹೋ ಹಸಿ ವಾಸನೆ ಹೋಗ್ಬೇಕಲ್ವಾ?
ಹ್ಞೂ, ಒಂಚೂರು ನೀರು ಕೊಡಿ.
ಹಾಂ, ಮುಚ್ಚಬೇಕಾ?
ಹಾಂ, ಮುಚ್ಚುತ್ತೀನಿ,
ಹ್ಞೂ ಹ್ಞೂ
ಬೇಗ ಆಗುತ್ತೆ.
ಹೌದೌದು. ಸೊ ಈಗ ಕುಕ್ಕರು ಪ್ರೆಷರ್ ಬಿಟ್ಟಿದೆಯಾ?
ಹ್ಞೂ, ಪ್ರೆಷರ್ ಹೋಗಿದೆ, ಅನ್ನ ಆಗಿದೆ.
ಬೆಂದಿದೆಯಾ ಚೆನ್ನಾಗಿ?
ಹಾಂ, ಅನ್ನ ಆಗಿದೆ. ಒಂಚೂರು ತುಪ್ಪ ಕೊಡಿ.
ತುಪ್ಪ ಹಾಕ್ತೀರಾ ಮೇಲೆ?
ಹ್ಞೂ
ಚೆನ್ನಾಗಿ ಉದ್ರುದ್ರಾಗಿದೆ ಅಲ್ವಾ?
ಹ್ಞೂ, ಉದುರುದ್ರಾಗಿದೆ.
ಹಾಕ್ಲಾ ತುಪ್ಪ?
ಹಾಂ, ಹಾಕಿ, ಒಂದೆರಡು ಸ್ಪೂನ್ ಹಾಕಿ. ಹ್ಞೂ, ಸಾಕು.
ಲಾಸ್ಟಿಗೆ ತುಪ್ಪ ಬಿದ್ದರೆ ಗಮ್ ಘಮ ಘಮ ಚೆನ್ನಾಗಿರುತ್ತಲ್ವಾ?
ಘಮ ಘಮ ಅಂತ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳೋಣ.
ಸರಿ.
ಇದಕ್ಕೆ ಮಸಾಲೆ ಏನೂ ಇಲ್ವಲ್ಲ, ಬರೀ ಟೊಮೊಟೊ ಈರುಳ್ಳಿ ಪ್ಲೈನ್ ಅಂದ್ಕೊಳ್ಳಿ.
ಹ್ಞೂ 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 ನಿಂಬೆಹಣ್ಣು ಹಾಕ್ಬಿಡ್ಲಾ?
ಹ್ಞೂ, ಹಾಕಿ ಪ್ಲೈನ್ ಥರ. ಇದಕ್ಕೆ ಅನ್ಮೆ ಪನ್ನೀರು ಮಸಾಲೆ ಹಾಕ್ಕೊಂಡು ತಿಂದರೆ ಗೊಜ್ಜು ಚೆನ್ನಾಗಿರುತ್ತೆ.
ಹಾಂ ಹಾಂ ಕರೆಕ್ಟ್. ಇದಕ್ಕೆ ತರಕಾರಿ ಯಾವುದೂ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ಮಸಾಲೆದು ಗ್ರೇವಿ ಜೊತೆಗಿದ್ರೆ ಚೆನ್ನಾಗಿರತ್ತಲ್ವಾ?
ತರಕಾರಿ ಇದಕ್ಕೆ ಯಾವುದೂ ಇಲ್ಲ. ಹಾಂ, ಬರೀ ಅನ್ನ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಅಂದರೆ ಸ್ಪೈಸಿ ಬೇಡ, ಸಿಂಪಲ್ ಆಗಿ ಬೇಕು ಅಂದರೂ ಮಾಡ್ಬೋದು.
ಸಿಂಪಲ್ಲಾಗಾದರೂ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ.
ಹ್ಞೂ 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 ಇಲ್ಲ, ಅದು ಓಪನ್ ಮಾಡಿದ ತಕ್ಷಣ ಗಮ್ ಅಂತ ಪರಿಮಳ ಬಂತು. ಅದು ಇರ್ಲಿನಾ ಒಲೆ? ಇದು ಸಿಮ್ಮಲ್ಲೇ ಇರಲಿನಾ ಅಥವಾ ಜೋರಾಗಿ?
ಹಾಂ, ಇರಲಿ. ಇಲ್ಲ, ಜೋರಾಗಿ ಇಟ್ಟಿದ್ದೀನಿ, ಬೇಯಬೇಕಲ್ಲ ಇನ್ನೊಂಚೂರು.
ಪರವಾಗಿಲ್ವಾ? ಹ್ಞೂ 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 ಆಗಿದೆಯಾ?
ಒಂದು ಬೌಲ್ ಕೊಡಿ, ಬೌಲಲ್ಲಿ ಹಾಕು.
ಹ್ಞೂ
ಒಂಚೂರು ಕೊತ್ತಂಬರಿ ಹಾಕೋಣ. ಈ ಪಲಾವ್ ಆಗಿದೆ.
ಗೊಜ್ಜಾಗಿಲ್ವಲ್ಲ?
ಗೊಜ್ಜು, ಹಾಂ, ಗೊಜ್ಜಿನ ಒಂಚೂರು ಹ್ಞೂ
ಇದು ರೆಡಿಯಾಗಿದೆ ಗೊಜ್ಜು. ನೋಡ್ತೀರಾ, ಚೆಕ್ ಮಾಡ್ತೀರಾ?
ಪನ್ನೀರ್ ಹಾಕೋಣ ಈಗ.
ಹ್ಞೂ ಹಾಕ್ಬಿಡಿ. ಆಲ್ರೆಡಿ ಹುರಿದಿರೋದ್ರಿಂದ ಅದನ್ನೇನು ಪುನಃ ಹುರಿಯೋ ಅಗತ್ಯ ಇಲ್ಲ ಅಲ್ಲ?
ಹಾಂ, ಇದೇನು ಹ್ಞೂ ಜಾಸ್ತಿ ಏನು ಬೇಯಬೇಕಾಗಿ.
ಹೌದು. ಹ್ಞೂ ಈಗ ಒಂದು ಸತಿ ಮಿಕ್ಸ್ ಮಾಡಿ ಪುನಃ ಬೇಯೋದಕ್ಕೆ ಅಂದರೆ ಕ್ಲೋಸ್ ಮಾಡಿ ಇಟ್ಬಿಡ್ಬೇಕಾ?
ಹ್ಞೂ, ಕ್ಲೋಸ್ ಮಾಡಿ ಇಟ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಮಸಾಲೆ ಕರ ಇದಕ್ಕೂ ಹಿಡಿತದೆ, ಸರೋಗುತ್ತೆ.
ಹ್ಞೂ ಮಸ್ ಓಕೆ ಸರಿ. ಹ್ಞೂ ಹ್ಞೂ
ಕೊತ್ತಂಬರಿ ಕೊಡಿ ಒಂಚೂರು ಹಾಕೋಣ.
ಹ್ಞೂ ಹ್ಞೂ
ಎಲ್ಲ ಆಗಿದೆ.
ಹ್ಞೂ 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 ಒಂದು ಸತಿ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡೋದು.
ಹ್ಞೂ,
ಹಾಂ ಓಕೆ.
ಈ ಥರ ಗ್ರೇವಿ ಮಸಾಲೆಗಳು ಯಾವಾಗ ಅಪರೂಪನ ಅಥವಾ ಮನೇಲಿ ಮಾಡ್ತಾ ಇರ್ತೀರಾ?
ಹ್ಞೂ, ಎನಿ ಟೈಮ್ ಇರುತ್ತೆ ಮೇಡಮ್ ನಮ್ಮ ಮನೇಲಿ.
ಇರುತ್ತಾ ಮಸಾಲೆ ಐಟಮ್ಸ್ ಎಲ್ಲ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ?
ಹಾಂ, ಮಸಾಲೆ ಐಟಮ್ ಒಂದು ದಿನ ಬಿಟ್ಟು ಒಂದು ದಿನ ಇರಲಿ. ಹಾಂ, ಮಸಾಲೆ ಎಲ್ಲರಿಗೂ ಇಷ್ಟ ಬೀಳುತ್ತೆ.
ಓಕೆ, ಹಾಗಾಗಿ ಮಾಡ್ತಾ ಇರ್ತೀರಾ.
ಹ್ಞೂ
ಹ್ಞೂ, ಹಾಗಿದ್ರೆ ಆಫ್ ಮಾಡಿಬಿಡಿ.
ಹ್ಞೂ ಆಗಿದೆ.
ಹ್ಞೂ ಹ್ಞೂ
ಪ್ಲೇಟ್ ಕೊಡಿ, ಹಾಕ್ಕೊಡೋಣ. ಈ ಬುದ್ಧಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ಅಂತ ನಂಬಿಕೆ.
ಹಾಂ, ಹ್ಞೂ,
ಓಕೆ
ತೊಗೊಳ್ಳಿ, ಟೇಸ್ಟ್ ಮಾಡಿ.
ಓಕೆ, ಒಂದು ಏನದು ಸ್ಪೈಸಿ ಆಗಿರುವಂಥದ್ದು, ಒಂದು ಸ್ವಲ್ಪ ಮೈಲ್ಡ್ ಆಗಿ, ಸೊ ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳಿದ್ದೀರಾ.
ಹೌದು,
ಒಂದು ಸತಿ ಇದು ಬರೇ ಅದು ಬಿಸಿ ಇದೆ, ಒಂದು ಸ್ಪೂನ್ ಹಾಗೆ ತಿಂದು ನೋಡ್ತೀನಿ.
ಆಯಿತು. ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ.
ಅದ್ಭುತವಾಗಿ ಮಾಡಿದ್ದೀರಾ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇಷ್ಟು ಸಿಂಪಲ್ ಆಗಿ ತರಕಾರಿ ಏನು ಹಾಕದೆ ತುಂಬ ಚೆನ್ನಾಗಿದೆ.
ಹ್ಞೂ
ಒಂದು ಸ್ಪೈಸಿ ಟಚ್ ಕೊಡೋದಕ್ಕೆ ಇದನ್ನು ಮಾಡಿದ್ದೀರಾ. ಇದು ಹೇಗಿದೆ ನೋಡ್ತೀನಿ.
ಹ್ಞೂ
ತುಂಬ ಸ್ವಾದಿಷ್ಟವಾಗಿದೆ. ಏನದು ಪನ್ನೀರಲ್ಲಿ ತುಂಬ ಸ್ಪೈಸಿ ಇದಿದೆಯಲ್ಲ, ಚೆನ್ನಾಗಿ ಮಸಾಲೆ ಕುಡಿದ್ಬಿಟ್ಟಿದೆ.
ಹ್ಞೂ ಮಸಾಲೆ.
ಇದು ಒಂದು ಸ್ಪೂನಲ್ಲಂತೂ ಖಂಡಿತ ನಿಲ್ಸೋಕ್ಕಾಗಲ್ಲ, ಚೆನ್ನಾಗಿ ಊಟ ಮಾಡ್ಬೋದು. ಒಳ್ಳೆ ಕಾಂಬಿನೇಷನ್. ನೀವು ಹೇಳಿದಾಗ ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು.
ಹ್ಞೂ
ರೊಟ್ಟಿಗೆ, ಚಪಾತಿಗೆ ತುಂಬ ಗ್ರೇವಿಗಳನ್ನು ತಿಂದಿದ್ದೀನಿ, ಆದರೆ ಇದು ಅದ್ಭುತವಾಗಿದೆ.
ಹ್ಞೂ
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಎರಡೂ ಅಡುಗೆಗಳನ್ನು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತುಂಬ ರುಚಿ ರುಚಿಯಾದ ಎರಡು ಅಡುಗೆ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಸ್ತೆ.
ಈರುಳ್ಳಿ ಅನ್ನ ಮಾಡಲು ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಪುದೀನ, ಬೆಳ್ಳುಳ್ಳಿ, ಟೊಮ್ಯಾಟೊ, ನಿಂಬೆಹಣ್ಣು, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಚಕ್ಕೆ, ಲವಂಗ, ಪಲಾವ್ ಐಟಮ್, ಉಪ್ಪು, ಅಕ್ಕಿ. ಈರುಳ್ಳಿ ಅನ್ನ ಮಾಡುವ ವಿಧಾನ: ಮೊದಲಿಗೆ ಮಿಕ್ಸಿ ಜಾರ್ಗೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಹಸಿಮೆಣಸಿನಕಾಯಿ ಹಾಕಿ ನುಣ್ಣಗೆ ರುಬ್ಬಿಟ್ಟುಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಕುಕ್ಕರ್ಗೆ ಎಣ್ಣೆ ಹಾಕಿ ಕಾದ ನಂತರ ಪಲಾವ್ ಐಟಮ್, ಹೆಚ್ಚಿದ ಈರುಳ್ಳಿ, ರುಬ್ಬಿದ ಮಿಶ್ರಣ, ಹೆಚ್ಚಿದ ಟೊಮ್ಯಾಟೊ ಹಾಕಿ ಚೆನ್ನಾಗಿ ಹುರಿದು ಅದಕ್ಕೆ ನೆನೆಸಿದ ಅಕ್ಕಿ ಹಾಕಿ ಮಿಕ್ಸ್ ಮಾಡಿ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಎರಡು ವಿಷಲ್ ಕೂಗಿಸಿ ತೆಗೆದು ತುಪ್ಪ ಹಾಕಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಈರುಳ್ಳಿ ಅನ್ನ ಸವಿಯಲು ಸಿದ್ಧ. ಪನ್ನೀರ್ ಅಣಬೆ ಮಸಾಲ ಮಾಡಲು ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಚಕ್ಕೆ, ಲವಂಗ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ, ಉಪ್ಪು, ಅಣಬೆ, ಪನ್ನೀರ್. ಪನ್ನೀರ್ ಅಣಬೆ ಮಸಾಲ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ತುಪ್ಪ, ಪನ್ನೀರ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಿ. ಮತ್ತೊಂದು ಬಾಣಲಿಗೆ ಎಣ್ಣೆ, ಹೆಚ್ಚಿದ ಈರುಳ್ಳಿ, ಟೊಮ್ಯಾಟೊ ಹಾಕಿ ಬೇಯಲು ಬಿಡಿ. ನಂತರ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಕಿ ನುಣ್ಣಗೆ ರುಬ್ಬಿಟ್ಟುಕೊಳ್ಳಿ. ಬಳಿಕ ಬೇಯುತ್ತಿರುವ ಈರುಳ್ಳಿ ಟೊಮ್ಯಾಟೊದೊಂದಿಗೆ ಅಣಬೆ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ರುಬ್ಬಿದ ಮಿಶ್ರಣ, ಸ್ವಲ್ಪ ನೀರು ಸೇರಿಸಿ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ ಬೇಯಿಸಿ. ಅದಕ್ಕೆ ಫ್ರೈ ಮಾಡಿದ ಪನ್ನೀರ್ ಹಾಕಿ ಮತ್ತೆ ಸ್ವಲ್ಪ ಬೇಯಿಸಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದರೆ ಪನ್ನೀರ್ ಅಣಬೆ ಮಸಾಲ ಈರುಳ್ಳಿ ಅನ್ನದೊಂದಿಗೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನು ಹೇಗೆ ಮಾಡಿದ್ರಂತ. ಇದನ್ನು ನೀವು ಕೂಡ ತಪ್ಪದೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.